ಇನ್ನು ಕನ್ನಡ ಭಾಷೆ ಬಗ್ಗೆ ನಟ ಕಮಲ್ ಹಾಸನ್ ವಿವಾದಾತ್ಮಕ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಮಲ್ ಹಾಸನ್ ಅವರ ವಿರುದ್ಧ ಶಾಸಕ ganiga ravi ಕಿಡಿಕಾರಿದ್ದಾರೆ. ಅವರ ಹೇಳಿಕೆಯನ್ನ ಟೀಕೆ ಮಾಡಿದ್ದಾರೆ. ನಾವು ಯಾವ ಬೆದರಿಕೆಗೂ ಬಗ್ಗೋದಿಲ್ಲ, ಕನ್ನಡಕ್ಕಿಂತ ದೊಡ್ಡವರು ಯಾರೂ ಇಲ್ಲ, ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ, ಕನ್ನಡಕ್ಕೆ ಅಪಮಾನವಾದರೆ ತಾಯಿಗೂ ಅವಮಾನವಾದಂತೆ, ತಾಯಿಯನ್ನು ಕೂಡ ಅವಮಾನಿಸಿದಂತೆ. ಊಟಿ ಮತ್ತು ಹೊಸೂರು ಹಿಂದೆ ಮೈಸೂರು ಸಂಸ್ಥಾನದ ಭಾಗವಾಗಿತ್ತು, ಆದರೆ ಈಗ ಊಟಿ ಹೊಸೂರನ್ನ ಕರ್ನಾಟಕಕ್ಕೆ ಸೇರಿಸಲಿ, ಕಮಲ್ ಹಾಸನ್ ಸ್ಟಾಲಿನ್ಗೆ ಬುದ್ಧಿವಾದ ಹೇಳಿ ಅಂತ ಮಾತನಾಡಿದ್ದಾರೆ. ನಾವು ಅವರ ಋಣದಲ್ಲಿ ಇಲ್ಲ, ನಮ್ಮ ಋಣದಲ್ಲಿ ಅವರಿದ್ದಾರೆ.
ಅವರಲ್ಲ, ನಿಷೇಧ ಮಾಡ್ತೀವಿ ಅಂತೇಳಿ ವಾಣಿಜ್ಯ ಮಂಡಳಿ ನಿಷೇಧ ಮಾಡಲಿ.
ಕಾವೇರಿ ನೀರು ನಿಲ್ಲಿಸಿದ್ರೆ ಕುಡಿಯೋದಕ್ಕೆ ಬೆಳೆಯೋದಕ್ಕೆ ನೀರಿರಲ್ಲ, ಕಾವೇರಿ ನಮ್ಮದು, ತಮಿಳುನಾಡಿನವರು ನಮ್ಮ ಋಣದಲ್ಲಿ ಇದ್ದಾರೆ ಅಂತ ರವಿಕುಮಾರ್ ಆಕ್ರೋಶ ಹೊರಹಾಕಿದ್ದಾರೆ.
ಕನ್ನಡಕ್ಕಿಂತ ದೊಡ್ಡವರು ಯಾರೂ ಇಲ್ಲ. ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ. ಕನ್ನಡಕ್ಕೆ ಅವಮಾನ ಮಾಡೋದು ನಮ್ಮ ತಾಯಿಗೆ ಅವಮಾನ ಮಾಡೋದು. ಇವತ್ತು ಕೂಡ ನಾನು ಕ್ಷಮೆ ಕೇಳಲ್ಲ ಅನ್ನೋ ಉದ್ದಟ. ನಾವು ಯಾವ ಬೆದರಿಕೆಗೂ ಬಗ್ಗವರಲ್ಲ. ನಿಷೇಧ ಮಾಡ್ತೀವಿ ಅಂತೇಳಿ ವಾಣಿಜ್ಯ ಮಂಡಳಿಯವರು ಹೇಳಿದ್ದಾರೆ, ನಿಷೇಧ ಮಾಡಲಿ. ಕನ್ನಡಕ್ಕಿಂತ ದೊಡ್ಡವರು ಯಾರೂ ಇಲ್ಲ. ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ. ಕನ್ನಡಕ್ಕೆ ಅವಮಾನ ಮಾಡೋದು ನಮ್ಮ ತಾಯಿಗೆ ಅವಮಾನ ಮಾಡೋದು ಒಂದೇ. ಇವತ್ತು ಕೂಡ ನಾನು ಕ್ಷಮೆ ಕೇಳಲ್ಲ ಅನ್ನೋ ಉದ್ದಟನತನ ತೋರಿಸ್ತಾ ಇದ್ದಾರೆ. ಕಮಲ್ ಹಾಸನ್ ಅವರಂಥ ಹಿರಿಯ ನಟನಿಗೆ ಈ ಥರ ಶೋಭೆ ತರಲ್ಲ. ಅವರ ಚಲನಚಿತ್ರಗಳಿಗೆ ನಾವು ಗೌರವಿಸ್ತೀವಿ, ಆದರೆ ಅವ್ರ ಮಾತಿಗೆ ಗೌರವ ಕೊಡಬೇಕು ಅನ್ನೋದೇನು ರೂಲ್ಸ್ ಅಲ್ಲ. ಕನ್ನಡದ ಭಾಷೆ ಅದಕ್ಕೆ ಆದ ಒಂದು ಇತಿಹಾಸ ಇದೆ. ನಾನು ಇವತ್ತು ಹೇಳ್ತೀನಿ, ಊಟಿ ಮತ್ತು ಹೊಸೂರು ಹಿಂದೆ ಮೈಸೂರು ಸಂಸ್ಥಾನದ ಭಾಗ ಆಗಿತ್ತು, ಈಗ ತಮಿಳ್ನಾಡಲ್ಲಿದೆ. ಅದನ್ನು ಈಗ ಕರ್ನಾಟಕಕ್ಕೆ ಸೇರಿಸ್ಬಿಡ್ಲಿ. ನಮ್ಮ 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 ರಾಜ್ಯಕ್ಕೆ ಸೇರಿದಂಥದ್ದನ್ನು ಅವ್ರ ಹತ್ರ ಯಾಕಿರಬೇಕು? ನಮ್ಮ ಭಾಷೆ, ನಮ್ಮ ನೆಲ ಪುರಾತನವಾದದ್ದು. ಊಟಿ ಮತ್ತು ಹೊಸೂರು ಕೂಡ ಕರ್ನಾಟಕದ ಭಾಗ. ಮೊದಲು ಮೈಸೂರು ಸಂಸ್ಥಾನದಲ್ಲೇ ಇತ್ತು. 1799 ಮೂರನೇ ಮೈಸೂರು ಯುದ್ಧದಲ್ಲಿ ಹೊಸೂರು ಅವತ್ತಿನ ಮದ್ರಾಸ್ ಪ್ರಾಂತ್ಯಕ್ಕೆ ಅವರು ಅಕ್ರಮವಾಗಿ ವಶಪಡಿಸ್ಕೊಂಡಿದ್ದಾರೆ. ಕರ್ನಾಟಕಕ್ಕೆ ಹತ್ರ ಇದೆ, ಬೆಂಗಳೂರಿಂದ 40 ಕಿಲೋಮೀಟರ್ ಇದೆ. ಅದು ಇನ್ನೂ ಇಂಪ್ರೂವ್ ಆಗುತ್ತೆ. ಅದರಿಂದ ಹೊಸೂರನ್ನು ಊಟಿನೂ ನಮ್ಮ ಕರ್ನಾಟಕಕ್ಕೆ ಸೇರಿಸಲಿ. ಇದೆಲ್ಲ ತಮಿಳುನಾಡು ಕರ್ನಾಟಕದ ಮೇಲೆ ಮಾಡ್ತಾರಂಥ ದೌರ್ಜನ್ಯ ಅಲ್ವಾ? ಕಮಲ್ ಹಾಸನ್ ಅವ್ರಿಗೆ ಬುದ್ಧಿವಾದ ಹೇಳಿ ಸ್ಟಾಲಿನ್ ಅವರು ಪಕ್ಕದ ರಾಜ್ಯದ ಅವ್ರ ಜೊತೆ ಯಾವ ರೀತಿ ನಡ್ಕೋಬೇಕಂತ. ನಾವೇನು ಅವ್ರ ಋಣದಲ್ಲಿಲ್ಲ, ನಮ್ಮ ಋಣದಲ್ಲಿ ಅವರಿದ್ದಾರೆ. ಕಾವೇರಿ ನೀರನ್ನ ನಿಲ್ಲಿಸಿದ್ರೆ ಕುಡಿಯೋದಕ್ಕೆ ಬೆಳೆಯೋದಕ್ಕೆ ನೀರಿರಲ್ಲ, ಅದನ್ನು ತಲೆಯಲ್ಲಿರಲಿ ಅವ್ರಿಗೆ. ಕಾವೇರಿ ನಮ್ಮದು, ನಮ್ಮ ಋಣದಲ್ಲಿ ತಮಿಳ್ನಾಡವರಿದ್ದಾರೆ, ತಮಿಳ್ನಾಡಿನ ಋಣದಲ್ಲಿ ನಾವಿಲ್ಲ.
ಸರ್, ಸುವರ್ಣ ಸ್ಟಿಂಗ್ ಆಪರೇಷನ್ ಅಲ್ಲಿ ಸ್ಯಾಂಡಲ್ವುಡ್ ಕ್ಯಾಸ್ಟಿಂಗ್ ಕೌಚ್.